ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಕರ್ತರಿಗೆ 10 ಲಕ್ಷ ರೂಪಾಯಿ ವಿಮೆ ಸಾಂಕೇತಿಕ ಚಾಲನೆ. ನಗರದ ಪತ್ರಿಕಾ ಭವನದಲ್ಲಿ ಇಂದು ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಜಿಎಸ್ಟಿ ಸುವಿಧಾ ಕೇಂದ್ರ 10 ಲಕ್ಷ ರೂಪಾಯಿ ಮೌಲ್ಯದ ವಿಮೆ ಹಾಗೂ ಐಡಿ ಕಾರ್ಡ್ ವಿತರಣಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಚಿನ್ಮಯಗಿರಿಯ ಶ್ರೀ ಶಟಸ್ಥಲ ಬ್ರಹ್ಮವೀರ ಮಹಾಂತ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಉದ್ಘಾಟನೆಯನ್ನ ಖ್ಯಾತ ಹಾಸ್ಯ ಕಲಾವಿದ ಗುಂಡಣ್ಣ ಡಿಗ್ಗಿ ನೆರವೇರಿಸಿದರು.
ರಾಜ್ಯಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಪಗಡೆ ಅವರು ಕೂಡ ಉದ್ಘಾಟಿಸಬೇಕೆಂದು ಕೇಳಿ, ಪರಮ ಪೂಜ್ಯರ ಅಮೃತ ಹಸ್ತದಿಂದ ಆಗ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಸುಧಾರಣೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಭಗತ್ ಸಿಂಗ್ ಅವರ ಆದರ್ಶ, ಅವರ ಜೀವನ ದಾರಿಯ ಸಂದೇಶ. ಎನ್.ಟಿ. ವಿನಾಯಕ್ ಸರ್ ಅವರು ಕೂಡ ಈಗ ಪತ್ರಕರ್ತರಾಗಿ ಸಮಾಜವನ್ನು ತಿದ್ದಿ ತೀಡುವ ಕೆಲಸವನ್ನು ಮಾಡೋಣ. ವೈಯಕ್ತಿಕ ಬದುಕಿಗೆ ಒಂದು ಧನ್ಯವಾದಗಳು. ಮತ್ತೆ ಇನ್ನು ಯಾರಿಗಾದ್ರೂ ಬಂದಿದ್ದ ಮಹದೇವಪುರ ಗುರುತಿಸಿ ನಗೋರಿಯಾಗಿರುವಂತ ಮಲ್ಲಿ ಮಾಡಬೇಕು. ಮಾರುತಿ ಎಂ.
ಅಧ್ಯಕ್ಷತೆಯನ್ನ ವಹಿಸಿದ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ ಮಾತನಾಡಿ, ರಾಜ್ಯದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಪತ್ರಕರ್ತರಿಗೆ 10 ಲಕ್ಷ ರೂಪಾಯಿ ಜೀವ ವಿಮೆ ಸೌಲಭ್ಯ ಒದಗಿಸಿರುವುದು ನಮ್ಮ ಸಂಘದ ಹೆಮ್ಮೆ. ಜೊತೆಗೆ ಹಲವು ಉದ್ಯೋಗಾವಕಾಶಗಳನ್ನು ಕಲ್ಪಿಸಿದ್ದು, ಪತ್ರಕರ್ತರು ಸ್ವಾಭಿಮಾನದಿಂದ ತಮ್ಮ ವೃತ್ತಿ ನಿರ್ವಹಿಸಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಿದಾಗ ಮಾತ್ರ ತಮ್ಮ ಕೆಲಸಕ್ಕೆ ಗೌರವ ತರುತ್ತಾರೆ ಎಂದು ಅಭಿಪ್ರಾಯಪಟ್ಟರು.
ಏನ್ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಏನಿದೆ, ಇದರ ನೇತೃತ್ವದಲ್ಲಿ ಒಂದು GST Suvidha ಕೇಂದ್ರ ಅಂತ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರದ ಉದ್ದೇಶ ತಿಳ್ಕೊಳ್ಳಿ. GST Suvidha ಕೇಂದ್ರ ಆನ್ಲೈನ್ ನಲ್ಲಿ ಪ್ರತಿ ಒಂದು ಕೆಲಸನೂ ಕೂಡ ಆನ್ಲೈನ್ ನಲ್ಲೇ ನಡೀತಾ ಇದೆ. ಇವಾಗ ಒಂದು ಬ್ಯಾಂಕ್ ಅಕೌಂಟ್ ತೆಗಿಬೇಕಾ? ಆನ್ಲೈನ್ ನಲ್ಲಿ ಬೇಕು. ಒಂದು ಅಪ್ಲಿಕೇಶನ್ ಹಾಕ್ಬೇಕಾ? ಆನ್ಲೈನ್ ನಲ್ಲಿ ಬೇಕು. ಇ ಸ್ಟಾಂಪ್ ಬೇಕಾ? ಆನ್ಲೈನ್ ನಲ್ಲಿ ಬೇಕು. ಹೀಗೆ ಸುಮಾರು 200ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸರ್ವಿಸಸ್ ಗಳನ್ನ ಈ GST Suvidha ಕೇಂದ್ರದಲ್ಲಿ ಕೊಡ್ತಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದರಿಂದ ಏನಾಗ್ಬೋದು? ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪತ್ರಕರ್ತರು, ನಮ್ಮ ಸದಸ್ಯರಿರ್ತಕ್ಕಂಥ ಪತ್ರಕರ್ತರು ತಾಲೂಕಿನಲ್ಲಿ ಅವರು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಅವರು ಕೂಡ ನಮ್ಮ ಜೊತೆಯಲ್ಲಿ ಟೈಅಪ್ ಆಗಿ ಸರ್ವಿಸ್ ಅನ್ನ ಕೊಡ್ಬೋದು. ಅವರಿಗೆ ಏನಪ್ಪಾ ಅಂತ ಕೇಳಿದ್ರೆ, ಇಂತಿಷ್ಟು ಪರ್ಸೆಂಟೇಜ್ ಅನ್ನ ನಾವು ಕೊಡೋ ಪ್ರಯತ್ನವನ್ನ ಮಾಡ್ತೇವೆ. ಕೇವಲ ಒಂದು ಕಂಪನಿ ಮೇಲೆ ಡಿಪೆಂಡ್ ಇಲ್ಲ. ಸುಮಾರು ನಾಲ್ಕೈದು ಕಂಪನಿಗಳ ಜೊತೆಯಲ್ಲಿ ನಾವು ಈಗಾಗಲೇ ಕಮ್ಯುನಿಕೇಶನ್ ಅಲ್ಲಿ ಇದ್ದೀವಿ. ಒಬ್ಬರಿಗೆ ಅಲ್ಲಿ ಕೆಲಸವನ್ನ ಕೊಟ್ಟು ಅವರ ಅಡಿಯಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ಕೆಲಸಗಳನ್ನು ನಾವು ಚಾಲನೆಯನ್ನು ನೀಡ್ತೇವೆ. ಸೊ ಹೀಗಾಗಿ ಇದೆಲ್ಲವೂ ಕೂಡ ಸ್ವಾಭಿಮಾನದಿಂದ ಬದುಕಲಿಕ್ಕೆ, ಬದುಕಲಿಸಕ್ಕೆ ನೀವು ಸಾರ್ವಜನಿಕರ ಹತ್ರ ತಲೆ ಎತ್ತಿ ಬದುಕಬೇಕಲ್ವಾ? ತಲೆ ಎತ್ತಿ ಬದುಕಬೇಕಂದ್ರೆ ಮೊದಲೇದಾಗಿ ನಾನು ಕರಪ್ಟ್ ಇರಬಾರ್ದು. ರಾಜಕಾರಣಿಗಳ ಮುಂದೆ ತಲೆ ಎತ್ತಿ ಪ್ರಶ್ನೆ ಕೇಳಬೇಕು ಅಂತಂದ್ರೆ ನಿನ್ನ ಹತ್ರ ಆ ಕ್ವಾಲಿಟಿ ಇರಬೇಕು.
ಆ ಸಾಮರ್ಥ್ಯ ಇರಬೇಕು. ನೀನ್ ಅಡ್ಜಸ್ಟ್ ಮಾಡ್ಕೊಂಡಿದ್ಯಾ, 5,000 ತಗೊಂಡಿದ್ಯಾ, 10,000 ತಗೊಂಡಿದ್ಯಾ ಸರ್ ಕಾರ್ಯ.
ನಂತರ ಮಾತನಾಡಿದ ಕಲಾವಿದ ಗುಂಡಣ್ಣ ಡಿಗ್ಗಿ, ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದ್ರೆ ಸಮಸ್ಯೆಗಳಿಗೆ ಕ್ಷಣ ಮಾತ್ರದಲ್ಲೇ ಪರಿಹಾರ ಕಂಡುಕೊಳ್ಳಬಹುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾ ನಿಂದಿರ್ಲಿಲ್ರಿ, ಓಡ್ ಹೋದೆ. ಮತ್ತೆ ಅಕ್ಕಿಯಲ್ಲಿ ಕ್ರಿಕೆಟ್ದಾಗ ಯಾರೋ ಒಬ್ಬ ಸಿಕ್ಸ್ ಹೊಡೆದ, ಅದು ಚಕ್ಕ ಅಂತ ಅಕ್ಕಿ ಅಲ್ಲಗತ್ತಾಳ, ನಾ ತಿಳ್ಕೊಂಡಿದ್ ಬೇರೆ. ಸಂದರ್ಭ ಯಾವಾಗ ಏನೇನು ಬರ್ತಾವ ಗೊತ್ತಾಗಲ್ಲ. ಉತ್ತರ ಕರ್ನಾಟಕದ ಸಲುವಾಗಿ, ಈ ನಮ್ಮ ಭಾಗದ ಸಮಸ್ಯೆಗಳ ಸಲುವಾಗಿ MS Patil ಗೌಡರು ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ತಾವೆಲ್ಲ ಮಾಧ್ಯಮದ ಮುಖಾಂತರ ನೀವೇ ನ್ಯೂಸ್ ಮಾಡ್ತೀರಿ. ಎಷ್ಟೆಲ್ಲ ಮೊನ್ನೆ APMC ಸಮಸ್ಯೆ ಎಷ್ಟಿತ್ತು, ಒಂದೇ ಎರಡೇ ಇಡೀ ಜೀವನವನ್ನೇ ಅವರ ತಂದೆಯವರೊಬ್ಬ ಸಾಹಿತಿಗಳಾಗಿ ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥವರ ಚಿರಂಜೀವಿ. ಹೀಗೆ ನೀವು ಎಲ್ಲರೂ ಸರ್ ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಸಾಧಕರೇ ಇದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಈ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮುಂದಿನ ದಿನಗಳಲ್ಲಿ ಅಲ್ಲಿ ಏನಿದೆ ಎಂತಿದೆ ಅಂತಕ್ಕಂಥದ್ದನ್ನ ಸಂಯುತೆ, ಸಹಿಷ್ಣುತೆ, ಔದಾರ್ಯ, ವ್ಯಕ್ತಿತ್ವ, ಅನುಭವದ ಜೊತೆಯಲ್ಲಿ ಸಮಾಜಕ್ಕೆ ತಮ್ಮದೇ ಆಗಿರ್ತಕ್ಕಂಥ ನಾಂದಿಯನ್ನ ಕೊಡ್ತೀರಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳಿ, ನಾವೇನು ಪತ್ರಕರ್ತರು ಅಲ್ಲ, ಸುಮ್ಮನೆ ಒಂದಿಷ್ಟು ಅಲ್ಲಿ ಇಲ್ಲಿ ಒಂದಿಷ್ಟು ಜೋಕ್ಸ್ ಹೇಳ್ತಕ್ಕಂಥ ಕಲಾವಿದನಿಗೆ ನಮ್ಮ ಪಗಡೆ ಅಣ್ಣವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ಗುರುತಿಸ್ತಾ ಇದ್ದಾರೆ. ಯಾವ ಜನ್ಮದ ಋಣಾನುಬಂಧವೋ ಗೊತ್ತಿಲ್ಲ.
ಪೂಜ್ಯ ವೀರಮಹಂತ ಸ್ವಾಮೀಜಿ ತಮ್ಮ ಆಶೀರ್ವಚನ ನೀಡುತ್ತಾ, ಈ ಭಾಗದ ಅಭಿವೃದ್ಧಿಗೆ ಹೊಸ ಸಂಘದ ಸ್ಥಾಪನೆ ಒಳ್ಳೆಯ ಬೆಳವಣಿಗೆ. ಆದರೆ ಮಳೆರಾಯನ ಆರ್ಭಟದಿಂದ ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ರೈತರ ಪರವಾಗಿ ಸುದ್ದಿಗಳನ್ನ ಮಾಡಿ ಸರ್ಕಾರವನ್ನ ಎಚ್ಚರಿಸಬೇಕು ಎಂದು ಸಲಹೆ ನೀಡಿದರು.
ನಾಲ್ಕು ಅಂಗಗಳನ್ನ ನಾವೆಲ್ಲರೂ ಕೂಡ ನೋಡ್ತೇವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ ಅನ್ನುವಂಥದ್ದು. ಬಹುಶಃ ನಾವೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದೊಳಗೆ ನಡೆಯುವಂತ ಘಟನೆಗಳನ್ನ, ನಮ್ಮ ದೇಶದೊಳಗೆ ನಡೆಯುವಂತ ಆಗುಹೋಗುಗಳನ್ನ ಜನರಿಗೆ ಬಹಳ ಸ್ಪಷ್ಟವಾಗಿ ಮುಟ್ಟಿಸುವಂತ ಸಂಕಲ್ಪವೇ ಮಾಧ್ಯಮದ ಕೆಲಸ. ಬಹುಶಃ ಇವತ್ತಿನ ದಿನಮಾನದೊಳಗೆ ಬಹಳ ಖುಷಿ ಅನಿಸ್ತದೆ, ಬಹಳ ಸಂತೋಷ ಅನಿಸ್ತದೆ, ಬಹಳ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾರಿಗಂದ್ರೆ ಕಲ್ಯಾಣ ಕರ್ನಾಟಕ ಕಾರ್ಯನಿರತರ ಪತ್ರಿಕಾ ಮಾಧ್ಯಮದವರಿಗೆ. ಯಾಕಂತಂದ್ರೆ ಬಹುಶಃ ನಮ್ಮ ಉತ್ತರ ಕರ್ನಾಟಕದ ಧ್ವನಿ ರಾಜ್ಯ ಮಟ್ಟಕ್ಕೆ ಮುಟ್ತಾನೆ ಇರ್ಲಿಲ್ಲ. ಆದ್ರೆ ಈ ಎಲ್ಲ ಆಧುನಿಕವಾಗಿ ಮತ್ತು ಇತ್ತೀಚಿನ ದಿನಮಾನದೊಳಗ ಸಣ್ಣ ಸಣ್ಣದೊಳಗೆ ಬೆಳ್ಕೊಂಡಿರುವಂತ ಮರ ಗಿಡಗಳು ಬಹುಶಃ ನಮ್ಮ ಕಲ್ಯಾಣ ಕರ್ನಾಟಕದ ಧ್ವನಿಯಾಗಿ ದೊಡ್ಡ ಮರಗಳಾಗಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ. ಉತ್ತರ ಕರ್ನಾಟಕದ ಧ್ವನಿ ಹೋಗಿ ಬೆಂಗಳೂರದಾಗ ಮುಟ್ತದ ಅನ್ನೋದೇ ಒಂದು ಬಹಳ ಸಂತೋಷದ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳ್ಸಕ್ ಇಚ್ಛಾ ಪಡ್ತೇನೆ. ಕಾರಣ ಅಂತಂದ್ರೆ ಬಹುಶಃ ನನಗನಿಸ್ತದೆ ಇತ್ತೀಚಿನ ದಿನಮಾನದೊಳಗೆ ನೋಡ್ಕೊಂಡು ಬಹಳ ಗಂಭೀರವಾಗಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಿದಾಗ ಬಹುಶಃ ತಪ್ಪು ಯಾರ್ದು ಅಂತ ಹುಡುಕಾಡೋದಕ್ಕಿಂತ ತಪ್ಪು ನಮ್ಮದೇ ಅಂತ ನಾವು ಅನ್ಕೊಳ್ಳೋದ್ರೊಳಗೆ ತಪ್ಪೇನಿಲ್ಲ. ಯಾಕಂತಂದ್ರೆ ಬಹುಶಃ ನಮ್ಮ ಕರ್ನಾಟಕದೊಳಗ ನಾವು ಉತ್ತರ ಕರ್ನಾಟಕದವ್ರು, ಎಸ್ಪೆಷಲಿ ಕಲಬುರಗಿ, ಯಾದಗಿರಿ, ಬೀದರ್ ಅವರು ನಾವೆಲ್ಲರೂ ಕೂಡ ಕರ್ನಾಟಕದೊಳಗೆ ಇದೀವೋ ಇಲ್ಲೋ ಅನ್ನುವಷ್ಟರ ಮಟ್ಟಿಗೆ ಒಂದು ವರ್ಷಗಳ, ಕೆಲವು ವರ್ಷಗಳ
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷ ಮಹದೇವ್ ಪಗಡೆ, ಮಂಜುನಾಥ ಸ್ವಾಮಿ, ನರಹರಿ ಕುಲಕರ್ಣಿ, ದತ್ತಾತ್ರೇಯ ಬಿರಾದರ್, ಸೈಫನ್ ಮುಲ್ಲಾ, ಅಪ್ಪಾಸಾಬ್ ತೀರ್ಥೆ, ರಮೇಶ್ ಗುಡ್ಡಳ್ಳಿ, ಪವನ್ ಕುಲಕರ್ಣಿ, ರವಿ ಬಡಿಗೇರ್, ಉಮೇಶ್ ಅಚಲೇರಿ, ಶಂಕರ್ ರೆಡ್ಡಿ, ರಾಜಶೇಖರ್ ಮಾತೋಳಿ, ವಿಠಲ್ ಪೂಜಾರಿ, ಪ್ರವೀಣ್ ಕಲ್ಲೂರ, ಅರವಿಂದ್ ಬಿರಾದರ್, ಮಾರುತಿ ವಿನಾಯಕ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ವಿಭಿನ್ನ ಸಂಘಟನೆಗಳ ಅಧ್ಯಕ್ಷರಾದ ಎಂಎಸ್ ಪಾಟೀಲ್ ನರಬೋಳ, ರವಿ ದಿಗ್ಗಾಂವ, ಮಹಾಂತೇಶ್ ರೋಜೆ, ಮಲ್ಲಿಕಾರ್ಜುನ್ ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಕಂಗೊಳ ತುಂಬಿದ್ರು. ಕಾರ್ಯಕ್ರಮವು ಅತಿಥಿಗಳ ಸನ್ಮಾನದೊಂದಿಗೆ ಕೊನೆಗೊಂಡಿತು.
ಜನಸಾಮಾನ್ಯರಿಗೂ ಕೂಡ ಧ್ವನಿಯಾಗಿ ನಿಂತಿರುವಂತಹ ಪೊನ್ನೇಶ್ ಸರ್ ಅವರಿಗೆ ಕೂಡ ಒಂದು ಎಷ್ಟೋ ಮನಸ್ಸುಗಳಿಗೆ ಹಾಸ್ಯ ಟಾನಿಕನ್ನು ನೀಡುತ್ತಾ ಮುಖದಲ್ಲಿ ನಗುವನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಠದಾಗ ಸಿಗಲ್ಲ. ಸದಾ ಕೃಷಿ ಕೆಲಸದಲ್ಲಿ ತೋಟದಲ್ಲಿ ಇರ್ತಾರ, ವ್ಯವಸಾಯ ಮಾಡ್ತಾ ಇರ್ತಾರ. ಪರಮ ಪೂಜ್ಯರು ನಮ್ಮ ಈ ಪತ್ರಕರ್ತರ ಸಂಘ.